ವಿದ್ಯಾರ್ಥಿಗಳೇ, 10ನೇ ತರಗತಿಯ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳಲ್ಲಿ ಅಭ್ಯಾಸ 15.3ರಲ್ಲಿ ಪ್ರಶ್ನೆ 9 ನೋಡೋಣ. 20 ಸೆಂಟಿಮೀಟರ್ ಒಳ ವ್ಯಾಸವನ್ನು ಹೊಂದಿರುವ ಒಂದು ಕೊಳವೆಯನ್ನು ಬಳಸಿ ಕಾಲುವೆಯಿಂದ ತನ್ನ ಹೊಲದಲ್ಲಿರುವ 10 ಮೀಟರ್ ವ್ಯಾಸ ಮತ್ತು 2 ಮೀಟರ್ ಆಳ ಇರುವ ಸಿಲಿಂಡರ್ನಾಕಾರದ ತೊಟ್ಟಿಗೆ ಒಬ್ಬ ರೈತನು ನೀರನ್ನು ಹರಿಸಿದ್ದಾನೆ. ಕೊಳವೆಯ ಮೂಲಕ ನೀರು 3 ಕಿಲೋಮೀಟರ್ ಪರ್ ಅವರ್ ದರದಲ್ಲಿ ಹರಿದರೆ ತೊಟ್ಟಿ ತುಂಬಲು ತೆಗೆದುಕೊಳ್ಳುವ ಅವಧಿಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಅಂದರೆ ಇದು ನಿಮ್ಮದು 8ನೇ ಕ್ವಶನಿಂದ ಇರ್ತಕ್ಕಂಥ ರೂಪದಲ್ಲೇ ಇರ್ತಕ್ಕಂಥ. ಇಲ್ಲಿ ಅವಧಿಯನ್ನು ಕಂಡುಹಿಡಿಯಬೇಕು. ಅವಧಿಯನ್ನು ಕಂಡುಹಿಡಿಯೋದಕ್ಕೆ ನಮಗೇನಾಗುತ್ತೆ, ದೂರ ಮತ್ತು ನಮಗೆ ಗೊತ್ತಿದೆ, ವೇಳೆ is equal to ಯಾವ ಸಿಗ್ತಕ್ಕಂಥದ್ದು, ದೂರ, ವೇಳೆ is equal to ದೂರ ಬೈ ಜವ. ಇಲ್ಲಿ ಟೈಮಿಂಗ್ಸನ್ನು ಕಂಡುಹಿಡಿಬೇಕು. ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು 20 ಸೆಂಟಿಮೀಟರ್ ಒಳವ್ಯಾಸ, 20 ಸೆಂಟಿಮೀಟರ್ ಇರ್ತಕ್ಕಂಥ ಒಳವ್ಯಾಸ ಇದೆ. ಅದನ್ನು ಮೀಟ್ರಿಗೆ ಕನ್ವರ್ಟ್ ಮಾಡ್ಕೊಂಡಿದ್ದೀವಿ ಅಷ್ಟೇ. 20 ಸೆಂಟಿಮೀಟ್ರ್ ಇರ್ತಕ್ಕಂಥದ್ದು ಮೀಟ್ರಿಗೆ ಕನ್ವರ್ಟ್ ಆದರೆ 0.2 ಮೀಟ್ರ್ ಆಗುತ್ತೆ. ಮತ್ತು 10 ಮೀಟರ್ ವ್ಯಾಸ, ಯಾಕೆ ಅಂತಂದು ಹೇಳಿದರೆ ಇಲ್ಲಿ ಮೀಟ್ರ್ ಇದೆ, ಇಲ್ಲಿ ಸೆಂಟಿಮೀಟ್ರ್ ಇದೆ, ಯೂನಿಟ್ಸನ್ನು ಫಸ್ಟ್ ಚೇಂಜ್ ಮಾಡ್ಕೋಬೇಕು. ಅಲ್ಲಿಗೆ 10 ಮೀಟ್ರ್ ವ್ಯಾಸ ಆಯಿತು ಅಂತಂದು ಹೇಳಿದರೆ ಅಲ್ಲಿಗೆ ಬರ್ತಕ್ಕಂಥದ್ದು ಏನಾಗುತ್ತೆ, ಅರ್ಧ ಅರ್ಧ ಇರ್ತಕ್ಕಂಥದ್ದು ಏನು ಬರುತ್ತೆ ನಮಗೆ, ಕೊಟ್ಟಿರ್ತಕ್ಕಂಥ 10 ಮೀಟರ್ ವ್ಯಾಸದಲ್ಲಿ 5 ಮೀಟ್ರ್ ಬರ್ತಕ್ಕಂಥದ್ದು. ಇಲ್ಲ ಸೆಂಟಿಮೀಟ್ರಿಗೆ ಕನ್ವರ್ಟ್ ಮಾಡ್ಕೋಬೇಕು, ಇಲ್ಲ ಅಂದರೆ ಮೀಟ್ರಿಗೆ ಕನ್ವರ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ಒನ್ ಇದು ಕೊಟ್ಟಿರ್ತಕ್ಕಂಥದ್ದು ಇರುವ ಸಿಲಿಂಡರಿಕಾರದ ತೊಟ್ಟಿ. ಇಲ್ಲಿ ಪಕ್ಕದಲ್ಲಿರ್ತಕ್ಕಂಥ ನೀರು ಇಷ್ಟು ಕೂಡ ಹರಿದುಬಿಟ್ಟು ಸಿಲಿಂಡರ್ ರೂಪದಲ್ಲಿರ್ತಕ್ಕಂಥ ಒಂದು ತೊಟ್ಟಿಗೆ ನೀರು ಹರಿದಿದೆ. ಈ ಹರಿದಿರ್ತಕ್ಕಂಥ ನೀರೇನಿದೆಯೋ ಅದು ತೊಟ್ಟಿ ಎಷ್ಟಿದೆ, 10 ಮೀಟ್ರ್ ವ್ಯಾಸ ಇದೆ. ಅಂದರೆ ತ್ರಿಜ್ಯ ಎಷ್ಟು ಮೀಟ್ರ್ ಆಯಿತು, 5 ಮೀಟ್ರ್ ಆಯಿತು. ಆಳ ಇರ್ತಕ್ಕಂಥದ್ದು ಎಷ್ಟು ಮೀಟ್ರ್ ಇದೆ, 2 ಮೀಟ್ರು. ಅಂದರೆ ಎತ್ತರ ಇರ್ತಕ್ಕಂಥದ್ದು 2 ಮೀಟ್ರ್ ಇದೆ. ಅದರ ಮೇಲೆ ನೀರಿನ ವೇಗ ಇರ್ತಕ್ಕಂಥದ್ದು 3 ಕಿಲೋಮೀಟರ್ ಪರ್ ಅವರ್ ವೇಗದಲ್ಲಿ ಹರಿದು ಬಿಟ್ಟರೆ ಇದು ಪೂರ್ತಿಯಾಗಿ ತೊಟ್ಟಿ ತುಂಬೋದಕ್ಕೆ ತಗೊಳ್ತಕ್ಕಂಥ ಟೈಮಿಂಗ್ಸ್ ಎಷ್ಟು ಅಂತ ಕೇಳಿದ್ದಾನೆ. ಹಾಗಿದ್ಮೇಲೆ ಒಂದೊಂದನ್ನೇ ಬರ್ಕೊಡ್ತಾ ಹೋಗೋಣ. ಕೊಳವೆಯಲ್ಲಿ ಅಥವಾ ಕೊಳವೆಯ ಹರಿಯುವ ನೀರಿನ ಗಾತ್ರ Is equal to ಸಿಲಿಂಡರ್ನಲ್ಲಿರ್ತಕ್ಕಂಥದ್ದು, ಅಂದರೆ ತೊಟ್ಟಿಯ ರೂಪದಲ್ಲಿ ಇರ್ತಕ್ಕಂಥದ್ದು. ತೊಟ್ಟಿಯಲ್ಲಿ ಇರುವ ನೀರಿನ ಗಾತ್ರಕ್ಕೆ ಸಮ ಆಗಿರುತ್ತೆ. ಆಗಿದ್ಮೇಲೆ ಕೊಳವೆ ಯಾವ ರೂಪದಲ್ಲಿದೆ? ಸಿಲಿಂಡರ್ ರೂಪದಲ್ಲೇ ಇರ್ತಕ್ಕಂಥದ್ದು. ಕೊಳವೆ ಅಂತಂದು ಹೇಳಿದರೆ ಏನು ಬರ್ಕೋಬೋದು ನಾವು? ಸಿಲಿಂಡರ್ ಅಂತ ತಗೋಬೋದು. ಆಗಿದ್ಮೇಲೆ ಇಲ್ಲಿ ಡಿ ಬೆಲೆ ಇರ್ತಕ್ಕಂಥದ್ದು ಎಷ್ಟಿದೆ ನಮ್ಮದು? 20 ಸೆಂಟಿಮೀಟ್ರ್ ಇದೆ. 20 ಸೆಂಟಿಮೀಟ್ರ್ ಇರ್ತಕ್ಕಂಥದ್ದು. ಆಗಿದ್ಮೇಲೆ 20 ಸೆಂಟಿಮೀಟ್ರ್ ಇದ್ದರೆ ತ್ರಿಜ್ಯ ಎಷ್ಟಾಗುತ್ತೆ? 10 ಸೆಂಟಿಮೀಟ್ರ್ ತ್ರಿಜ್ಯ ಆಗುತ್ತೆ. ಆದರೆ ಮೀಟ್ರ್ನಲ್ಲಿ ನಾವು ಕನ್ವರ್ಟ್ ಮಾಡಿಕೊಂಡಾಗ 100 ಸೆಂಟಿಮೀಟರ್ is equal to 1 metre ಆಗುತ್ತೆ. ಆದ್ದರಿಂದ 10 ಬೈ 100, 0 0 ತೆಗೆದುಬಿಟ್ರೆ is equal to ಎಷ್ಟು ಬರುತ್ತೆ? 1/10 ಮೀಟ್ರ್ ಆಗುತ್ತೆ. ಇದನ್ನು R1 ಅಂತ ಇಟ್ಕೊಳ್ಳೋಣ. ಹಾಗೆಯೇ ಎತ್ತರ ನಮಗೆ ಗೊತ್ತಿಲ್ಲ, ಅದರಿಂದ H1 ಹಾಗೆ ಇಟ್ಕೊಳ್ಳೋಣ. ಆಗಿದ್ಮೇಲೆ ಫಾರ್ಮುಲಾ ತಗೊಂಡ್ರೆ pi R1 square H1, ಇದನ್ನು ನಾವು ಕಂಡುಹಿಡಿಬೇಕಾಗಿರ್ತಕ್ಕಂಥದ್ದು. ನೋಡೋಣ. ನೆಕ್ಸ್ಟ್ ಇರ್ತಕ್ಕಂಥ ತೊಟ್ಟಿಯನ್ನು ತಗೊಂಡ್ರೆ ಅದು ಕೂಡ ಸಿಲಿಂಡರ್ ರೂಪದಲ್ಲಿ ಇರ್ತಕ್ಕಂಥದ್ದು. ಏನು ಬರುತ್ತೆ? ಡಿ ಬೆಲೆ ಇರ್ತಕ್ಕಂಥದ್ದು 10 ಮೀಟ್ರ್ ಇದೆ. ಹಾಗೆಯೇ ಆರ್ ಬೆಲೆ ಏನಾಗುತ್ತೆ? 5 ಮೀಟರ್. ಇದನ್ನು ನಾವೇನಂತ ತಗೋಬೋದು? R2 ಅಂತ ಇಟ್ಕೋಬೋದು. ಹೆಚ್ ಬೆಲೆ ಅಂದರೆ H2 ಬೆಲೆ ತಗೊಂಡ್ರೆ ಇದೆಷ್ಟು ಮೀಟ್ರ್ ಇದೆ? 2 ಮೀಟ್ರ್ ಇದೆ. ಸೂತ್ರ ತಗೊಂಡ್ರೆ pi R2 square by H2 ಇದು ಇರ್ತಕ್ಕಂಥದ್ದು. ಇದನ್ನು ಎರಡನ್ನು ಹೋಲಿಕೆ ಮಾಡಿಕೊಂಡ್ರೆ ಯಾವ್ಯಾವುದನ್ನು ನಮ್ಮದು ಕೊಳವೆಯಲ್ಲಿ ಹರಿಯುವ ನೀರಿನ ಗಾತ್ರ is equal to ತೊಟ್ಟಿಯಲ್ಲಿ ಇರುವ ನೀರಿನ ಗಾತ್ರ ಘನಫಲ ಅಂತ ತಗೋಬೋದು. ಸೂತ್ರ ಇರ್ತಕ್ಕಂಥದ್ದು pi R1 square H1 pi R2 square H2. ಅಲ್ಲಿಗೆ ಏನಾಯಿತು ನಮ್ಮದು? ಪೈ ಬೆಲೆ ಪೈ ಬೆಲೆ ಕ್ಯಾನ್ಸಲ್, ಉಳಿತಕ್ಕಂಥದ್ದು ಏನು ಉಳಿಯುತ್ತೆ ನಮಗೆ? R1 square ಇದೆ. R1 square ಅಂದರೆ ಇಲ್ಲಿ ಮೇಲ್ಗಡೆ ನಾವು ತೊಗೊಂಡಿದ್ದೀವಿ 1/10 whole square, H1 ಗೊತ್ತಿಲ್ಲ, ಹಾಗೆ ಇಟ್ಕೊಳ್ಳೋಣ. R2 ಬೆಲೆ pi whole square into 2. ನಮಗೆ ಬೇಕಾಗಿರೋದು H1 ಆಗಿರೋದ್ರಿಂದ 1 by 10 into 1 by 10 into H1, 5 into 5 into 2. H1 ಇಟ್ಕೊಳ್ಳೋಣ. ಈ 10ನ್ನು ಈ ಕಡೆಗೆ ತೊಗೊಂಬಂದರೆ 10 into 10, 5 into 5 into 2 ಆಯಿತು. ಅಂದರೆ ಓರೆ ಗುಣಾಕಾರದಿಂದ ಅಲ್ಲಿಗೆ ಐದೈದು 25, ಎರಡಲೇ 100 ಆಯಿತು. 25 2 100. ಅಲ್ಲಿ ಬರ್ತಕ್ಕಂಥದ್ರಲ್ಲಿ ಹತ್ತು ಹತ್ತಲೆ 100, 100 ಇಂಟು 2 200 ಆಯಿತು. ಇದನ್ನು ಅದರ ಈ ಕಡೆಯಿಂದಾದರೂ ಗುಣಿಸ್ಕೋಬೋದು. 100 ಇಂಟು 25 into 2 50 is equal to H1 is equal to 5000 metre. ಅಂದರೆ ಮೀಟರ್ನೇ ಕನ್ವರ್ಟ್ ಮಾಡ್ಕೊಂಡಿರೋದ್ರಿಂದ ನಮಗೆ ಕಿಲೋಮೀಟ್ರ್ದಲ್ಲಿದೆ, ಹಾಗಾಗಿ 100 ಮೀಟ್ರಿಗೆ 1 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಗೆ ಎಷ್ಟು ಬರುತ್ತೆ? 5 ಕಿಲೋಮೀಟರ್. ಯಾವುದು? H1 ಅಂತಕ್ಕಂಥದ್ದು ನಮಗೆ ಬೇಕಾಗಿರ್ತಕ್ಕಂಥದ್ದು ಅವಧಿ ಬೇಕಿರ್ತಕ್ಕಂಥದ್ದು. ಇದರ H1 ಬೆಲೆ ಹಾಗೆ ಇಟ್ಕೊಳ್ಳೋಣ. ದೂರ is equal to ಅವಧಿ ಇಂಟು ಜವ. ಅಲ್ಲಿಗೆ ದೂರದ ಬೆಲೆ H1ನ ಬೆಲೆ ಎಷ್ಟಿದೆ? 5. ಅವಧಿ ಬೆಲೆ ಗೊತ್ತಿಲ್ಲ, ಹಾಗೆ ಇಟ್ಕೊಳ್ಳೋಣ. ಇಂಟು ಜವ ತಗೊಂಡ್ರೆ 3 ಕಿಲೋಮೀಟರ್ ಪರ್ ಅವರ್ ಆಯಿತು. Is equal to ಅವಧಿ ಅಥವಾ ವೇಳೆ is equal to 5/3 kilometre per hour ಆಯಿತು. ಅಲ್ಲಿಗೆ ಅವರ್ ಇರ್ತಕ್ಕಂಥದ್ದನ್ನು ನಾವು ನಿಮಿಷಕ್ಕೆ ಕನ್ವರ್ಟ್ ಮಾಡ್ಕೊಳ್ಳೋದಾದರೆ 5 by 3 into ಅವರಿಗೆ ಇರ್ತಕ್ಕಂಥದ್ದು ಎಷ್ಟು ಇರುತ್ತೆ? 60 ಆಗುತ್ತೆ. ಅಲ್ಲಿಗೆ ಮೂರ ಒಂದಲೇ ಮೂರೆರಡಲೆ, ಅಂದರೆ ಐದೆರಡಲೆ 10, 100 ನಿಮಿಷಗಳು ಆಗ್ತವೆ. ಅಂದರೆ ಎಷ್ಟು ನಿಮಿಷಗಳು ಬೇಕು ತೊಟ್ಟಿ ತುಂಬೋದಕ್ಕೆ? 100 ನಿಮಿಷಗಳು ಬೇಕಾಗ್ತಕ್ಕಂಥದ್ದು. ಈ ಥರನಾದರೂ ಮಾಡ್ಬೋದು, ಇಲ್ಲಾಂದರೆ ಕನ್ವರ್ಟ್ ಮಾಡ್ಕೊಂಡು ಈ ರೀತಿಯಾಗಾದ್ರೂ ಕೂಡ ಮಾಡ್ಕೋಬೋದು. ಯಾವಾಗ ಅಂತಂದು ಹೇಳಿದರೆ ಇದನ್ನು ತೆಗೆದ್ರೆ 5/3, 5/3ಯನ್ನು 3ಯಿಂದ ಭಾಗಿಸಿದರೆ 1 3 2 ಆಯಿತು. ಅಲ್ಲಿಗೆ ಏನಾಗುತ್ತೆ ನಮ್ಮದು ಬರ್ತಕ್ಕಂಥದ್ದು 1 2 by 3, ಮೂರ ಒಂದಲೇ ಮೂರು ಪ್ಲಸ್ ಎರಡು ಐದು ಆಯಿತು. ಅಲ್ಲಿಗೆ ನಮಗೇನು ಬರುತ್ತೆ? 1 ಪ್ಲಸ್ 2 by 3 ಆಯಿತು. Is equal to 1 plus 2 by 3 into 60 ಆದರೆ ಮೂರ ಒಂದಲೇ ಮೂರೆರಡಲೆ, ಅಲ್ಲಿಗೆ 1 ಪ್ಲಸ್ ಎರಡೆರಡಲೆ ನಾಲ್ಕು, 40. ಒಂದು ಗಂಟೆಗೆ ನಿಮಿಷ 60 ಪ್ಲಸ್ 40 ನಿಮಿಷ Is equal to 100 ನಿಮಿಷ. ಇದನ್ನಾದರೂ ಮಾಡ್ಬೋದು, ಇಲ್ಲ ಡೈರೆಕ್ಟಾಗಿ ಇದನ್ನಾದರೂ ಕೂಡ ತಗೊಳ್ಳೋದಕ್ಕೆ ಬರುತ್ತೆ. ಇಲ್ಲಿ ನಮಗೆ ಇಂಪಾರ್ಟೆಂಟ್ ಅಂತಂದು ಹೇಳಿದರೆ ಈ ಸೂತ್ರ ನಮಗೆ ಗೊತ್ತಿರಬೇಕು. ವೇಳೆ is equal to ದೂರ ಬೈ ಜವ ಗೊತ್ತಿದ್ದರೆ ಅಲ್ಲಿಗೆ H1 is equal to ಕಂಡಿಡ್ಕೊಂಡ್ಬಿಟ್ಟು ನಾವು ದೂರ is equal to ಅವಧಿ ಅಥವಾ ವೇಳೆ ಇಂಟು ಜವ ತಗೊಂಡ್ರೆ ದೂರದ ಬೆಲೆ ಸಿಗುತ್ತೆ. ಅದನ್ನೇ ನಾವು H1 ಅಂತ ತಗೊಳ್ತೀವಿ. ವೇಳೆ is equal to ಅವಧಿ ಬೈ ಯಾವುದು ಬರುತ್ತೆ ನಮಗೆ ಜವದಲ್ಲಿ ಸಿಗ್ತಕ್ಕಂಥದ್ದು. ಇದಿಷ್ಟು ಕೂಡ ದೂರ is equal to ಅವಧಿ ಇಂಟು ಜವ. ದೂರ ಇರ್ತಕ್ಕಂಥದ್ದು 5 ಕಿಲೋಮೀಟ್ರು, ಅವಧಿ ಇಂಟು ಜವ ಇರ್ತಕ್ಕಂಥ 3 ಕಿಲೋಮೀಟರ್ಸ್, ವೇಳೆ ಬೇಕಿರೋದ್ರಿಂದ ಪೈ ಬೈ 3 ಹಾಕ್ಕೊಂಡು 60ಗೆ ನಾವು ಅವರ್ಸ್ ಇರ್ತಕ್ಕಂಥದ್ದನ್ನು ನಿಮಿಷಕ್ಕೆ ಕನ್ವರ್ಟ್ ಮಾಡಿಕೊಂಡ್ರೆ ನಿಮಿಷಗಳು ಸಿಗುತ್ತೆ. ಇನ್ನು ಏನಾದ್ರೂ ಕೂಡ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.